ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಚಳಿ ಥರ ಆಗ್ತಾಯಿತ್ತು, ಅವಳಿಗೆ ಸಾಕ್ಸ್ ಹಾಕಿದ್ದೀನಿ ಡೋರಾಗೆ. ಇದು ಬಂದು ಇದು ಪಾಪುಗೆ ಬಾಟಲ್ ಬರುತ್ತೆ ನೋಡಿ, ನೀರಿನ ಬಾಟಲು. ಅದ್ರ ಜೊತೆಗೆ ಕೊಟ್ಟಿರುವಂಥದ್ದು ತುಂಬ ಚೆನ್ನಾಗಿದೆ. ಸಿಲಿಕಾನ್ದು, ಬಾಯಿಗೆ ಹಾಕ್ಕೊಂಡ್ರೆ ಏನಾಗೋದಿಲ್ಲ, ಬೇಗ ಹಲ್ಲು ಬರಲಿ ಅನ್ನೋ ಕಾರಣಕ್ಕೋಸ್ಕರ ಸಿಲಿಕಾನ್ದು ಮಕ್ಕಳಿಗೆಲ್ಲ ಆನ್ಲೈನಲ್ಲೆಲ್ಲ ಸಿಗುತ್ತೆ ನೋಡಿ. ನೀರಿನ ಬಾಟಲಲ್ಲೇ, ವಾಟರ್ ಬಾಟಲಲ್ಲೇ ಸಿಕ್ಕಿತ್ತು, ಹೇಗೋ ಗಿಫ್ಟ್ ರೂಪದಲ್ಲಿ ಕೊಟ್ಟಿದ್ದರು. ನಾವು ಊರಿಗೆ ಹೋಗ್ಬೇಕಾದ್ರೆ ತೊಗೊಂಡಿದ್ದು. ಅರ್ಜೆಂಟಾಗೆ ವಿಡಿಯೋ ಮಾಡೋದಕ್ಕಾಗಿಲ್ಲ, ವಿಡಿಯೋ ಮಾಡಬೇಕಿತ್ತು. ಪಾಪ ಎಲ್ರಿಗೂ ಹೆಲ್ಪ್ಫುಲ್ ಆಗೋದು. ತುಂಬ ಚೆನ್ನಾಗಿದೆ ಬಾಟಲ್ ಮಾತ್ರ. ಜಸ್ಟು ಹಂಡ್ರೆಡ್ ರುಪೀಸ್ ಒಳಗಡೆ ಇದ್ದಿದ್ದು, ನೈಂಟಿ ಏಯ್ಟ್ ರುಪೀಸ ಇರಬೇಕು ಅಷ್ಟಕ್ಕೆ ಒಂದು ನೀರಿನ ಬಾಟಲು. ಇದು ಕೀ ಥರ ಕೊಟ್ಟಿದ್ದು ನೋಡಿ, ಅದು ಗಿಫ್ಟು ಸಮೇತ ಬಂದಿದ್ದು, ಅದಕ್ಕೆ ಕೊಟ್ಟಿದ್ದೀನಿ. ಅವಳು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಸ್ವೆಟರ್ ಹಾಕಬೇಕಿತ್ತು, ಸ್ವೆಟರ್ ಹಾಕಿದರೆ ಅವಳು ಫುಲ್ಲು ಸ್ವೆಟ್ ಆಗಿಬಿಡ್ತಾಳೆ ಅಂತ ನಾನು ಸ್ವೆಟರೇನು ಹಾಕಿಲ್ಲ, ಬರೀ ಸಾಕ್ಸ್ ಮಾತ್ರ ಹಾಕಿದ್ದೀನಿ. ಕಾಲು ಫುಲ್ಲು ತಣ್ಣಗಾಗಬಾರ್ದು ಅಂತ. ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾಳೆ ಅವಳು. ಯಾವಾಗಲೂ ಸ್ಮೈಲ್ ಮಾಡ್ತಾಳೆ ಫ್ರೆಂಡ್ಸ್, ಒಂಚೂರು ಅಳೋದಿಲ್ಲ. ಯಾವಾಗಲಾದ್ರು ಒಂದು ಸ್ವಲ್ಪ ಹೊಟ್ಟೆ ಹಸಿತು ಇಲ್ಲ ಮಲ್ಕೋಬೇಕು ಅನ್ನೋ ಟೈಮಲ್ಲಿ ಮಾತ್ರ ಅಳ್ತಾಳೆ. ಅದು ಬಿಟ್ಟರೆ ಯಾವಾಗಲೂ ಸ್ಮೈಲ್ ಮಾಡ್ಕೊಳ್ಳೋದು. ಅವಳು ಸ್ಮೈಲೇ ಒಂಥರ ನನಗೆ ಎನರ್ಜಿ ಆಗಿಬಿಟ್ಟಿದೆ. ಯಾವಾಗಲೂ ನಗ್ತಾ ಇರ್ತಾಳೆ, ಒಂಚೂರು ಕಿರಿಕಿರಿ ಮಾಡೋದಿಲ್ಲ, ಏನಿಲ್ಲ. ಒಂಥರ ಫ್ರೀ ಮೈಂಡು, ಫ್ರೀ ಬರ್ಡ್ ಅಂತಾರೆ ನೋಡಿ. ಯಾವಾಗಲೂ ಹಾರಾಡ್ತಾ ಇರ್ತಾಳೆ, ನಕ್ಕೊಂತ ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರ್ತಾಳೆ ನೋಡಿ. ಕೀ ಹಿಡ್ಕೊಂಡು ಆಟ ಆಡೋದು, ಎಸೆಯೋದು, ಬಿಸಾಕೋದು. ನಂದು ಮೊಬೈಲಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಸಾಕು, ಅವಳು ವೀಡಿಯೋ ಮಾಡಬೇಡಮ್ಮ ಅಂತ ಹೇಳಿ ಆ ಮೊಬೈಲ್ನೇ ಕಿತ್ಕೊಳ್ಳೋದಿಕ್ಕೆ ಹೋಗ್ತಾ ಇರ್ತಾಳೆ. ನೋಡಿದ್ಲು ಆಲ್ರೆಡಿ, ಅದಕ್ಕೆ ಅಳ್ತಾ ಇದ್ಲು ಅಂತ ನಾನು ಸ್ವಲ್ಪ ಎತ್ಕೊಂಡು ನಿಂತ್ಕೊಂಡಿದ್ದೀನಿ. ಡೋರೆಗೆ ಇವಾಗ ನಾನು ಸ್ವಲ್ಪ ಫುಡ್ ಕೊಡಬೇಕು ಫ್ರೆಂಡ್ಸ್. ಆ ಮುಂದೆ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ. ನಾ ಅವಳಿಗೆ ಏನು ಇಷ್ಟ ಆಗುತ್ತೆ ಅದನ್ನೇ ಮಾಡೋದು, ನಾನು ಡಿಫ್ರೆಂಟಾಗಿ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನಾನು ಮಾಡ್ತಾ ಹೋಗ್ತೀನಿ ಮತ್ತು ಹೇಳ್ತಾ ಹೋಗ್ತೀನಿ, ಮಾಡ್ತೀನಿ. ಅರ್ಜೆಂಟ್ ಎಲ್ಲ ಅರ್ಜೆಂಟಲ್ಲಿ ಮಾಡ್ತಿರೋದ್ರಿಂದ ನಾನು ಯಾವುದೂ ಸಹಿತ ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ಅವಳಿಗೆ ಹೊಟ್ಟೆ ಹಸಿವು ಅಂದಾಗ ಬೇಗ ಬೇಗ ಮಾಡಿಬಿಡ್ತೀನಿ. ಹಾಗಾಗಿ ಸ್ವಲ್ಪ ಇನ್ನು ಮುಂದೆ ನಾನು ನಿಮಗೋಸ್ಕರ ನಾನು ಫುಡ್ ರೋಟೀನನ್ನು ಮಾಡ್ತಾ ಹೋಗ್ತೀನಿ. ಆದಷ್ಟು ನಾನು ಶೇರ್ ಮಾಡಿದ್ದೀನಿ, ಎಲ್ಲದೂ ಸಹಿತ ಶೇರ್ ಮಾಡಿದ್ದೀನಿ, ವಿಡಿಯೋ ನೋಡಿ. ಮತ್ತು ಪದೇ ಪದೇ ಯಾವುದು ತೋರಿಸ್ಬಾರ್ದು ಅಂತ ನಾನು ತೋರಿಸೋದಿಲ್ಲ. ಇವಾಗ ಯಶಿಕಾ ನೋಡಿ ಫ್ರೆಂಡ್ಸ್, ಸುಮ್ಮನೆ ಸಿಂಪಲಾಗಿ ರೆಡಿ ಆಗಿಬಿಟ್ಟಿದ್ದಾಳೆ. ರೆಡಿ ಆಗೋ ಅನ್ನೋ ಟೈಮಲ್ಲಿ ರೆಡಿ ಆಗೋದಿಲ್ಲ, ಒಂದು ಟೀ ಶರ್ಟ್ ಹಾಕೊಂಡು ರೆಡಿ ಆಗಿಬಿಡ್ತಾಳೆ. ಒಬ್ಬರು ಕಮೆಂಟ್ ಮಾಡಿದರು, ಡೋರಾ ಮಾತ್ರ ತುಂಬ ಚೆನ್ನಾಗಿ ನೀಟಾಗಿ ರೆಡಿ ಮಾಡ್ತೀರಾ, ನಿಮ್ಮ ದೊಡ್ಡ ಮಗಳಿಗೆ ಯಾಕೆ ರೆಡಿ ಮಾಡೋದಿಲ್ಲ ಅಂತ. ಹಾಗೇನಿಲ್ಲ, ಡೋರಾಗೆ ಅವಳಿಗೆ ಒಂದು ಕ್ರೀಮು ಸಹಿತ ಹಾಕೋದಿಲ್ಲ ಇತ್ತೀಚೆಗೆ. ನಾನು ಜಸ್ಟ್ ಅವಳಿಗೆ ಕಾಡಿಗೆ ಹಾಕಿದ ಮೇಲೆ ಪೌಡ್ರ್ ಹಾಕ್ತೀನಿ, ಅದು ಬಿಟ್ಟರೆ ನಾನು ಕ್ರೀಮು ಹಾಕೋದಿಲ್ಲ. ಏನಿದ್ರು ಅವಳಿಗೆ ಹೆಲ್ದಿಯಾಗಿ ಫುಡ್ಡನ್ನು ತಿನ್ನಿಸ್ತಾ ಬರ್ತೀನಿ, ಆವಾಗ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ. ಬೀಟ್ರೋಟ್ ತಿನ್ನಿಸಿ ಫ್ರೆಂಡ್ಸ್, ಆದಷ್ಟು ಮಕ್ಳ ಸ್ಕಿನ್ನು ತುಂಬ ಚೆನ್ನಾಗಿ ಗ್ಲೋನೆಸ್ ಬರಬೇಕು, ವೈಟ್ ಬರಬೇಕು, ತುಂಬ ಫೇರಾಗಿ ಬರಬೇಕು ಅಂತಂದರೆ ಮಕ್ಳ ಸ್ಕಿನ್ನು ತುಂಬ ರಫ್ ಆಗಿದೆ, ನೋಡೋದಕ್ಕೆ ಆಗ್ತಾಯಿಲ್ಲ ಅಂತ ಅನ್ನೋರು ಬೀಟ್ರೋಟ್ ಪೀಡನ್ನ ತಿನ್ಸೋದ್ರಿಂದ ಮಕ್ಕಳಿಗೆ ತುಂಬ ಚೆನ್ನಾಗಿ ಸ್ಕಿನ್ನು ಹೆಲ್ದಿಯಾಗಿರುತ್ತೆ. ಓಕೆನಾ, ಬನ್ನಿ ಇವಾಗ ಡೋರನ್ನ ಸ್ವಲ್ಪ ಹೊತ್ತು ಆಟ ಆಡಿಸಿ ಅವಳಿಗೆ ನಿಮಗೆ ಆಲ್ಮೋಸ್ಟ್ ಎಲ್ಲ ಹಳೆ ವಿಡಿಯೋ ನೋಡ್ತಿರ್ಬೇಕಾದ್ರೆ ಗೊತ್ತಾಗಿರುತ್ತೆ. ಅವಳಿಗೆ ಚೆನ್ನಾಗಿ ಊಟ ತಿನ್ನಿಸಿ ಹೊರಗಡೆ ಆಟ ಆಡ್ತೀನಿ ಅಂದರೆ ಎಷ್ಟೊತ್ತು ಬೇಕಾದ್ರೂ ಆಟ ಆಡ್ತಾಳೆ. ಒಟ್ಟಿನಲ್ಲಿ ಹೊರಗಡೆ ಒಂದು ಸ್ವಲ್ಪ ಒಂದು ಅರ್ಧ ಅವರು ಒನ್ ಅವರು ಆಟ ಆಡಿಸ್ಬೇಕಾಗುತ್ತೆ. ಮಳೆ ಬರ್ತಾ ಇದೆ ಫ್ರೆಂಡ್ಸ್. ಬ್ಯಾಂಗ್ಳೂರಲ್ಲಿ ಫಸ್ಟ್ ಟೈಮು ಇಲ್ಲ ಸೆಕೆಂಡ್ ಟೈಮ್ ಮಳೆ ಬರ್ತಿರ್ಬೋದು. ಮಳೆ ಬಂದರೆ ಒಂಥರ ಖುಷಿ ಆಗುತ್ತೆ. ಜಾಸ್ತಿ ಮಳೆ ಬರಬಾರ್ದು, ಪಾಪ ಹೊರಗಡೆ ಕೆಲಸ ಎಲ್ಲ ಮಾಡ್ತಿರ್ತಾರಲ್ವ, ಅಂಥವ್ರಿಗೆ ತುಂಬ ಡಿಸ್ಟರ್ಬೆನ್ಸ್ ಆಗುತ್ತೆ. ಮಳೆ ಬರ್ತಿತ್ತು ಅಂತ ಹಾಗೆ ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಮಳೆ ಸ್ವಲ್ಪ ಜಾಸ್ತಿ ಜೋರಾಗೆ ಬಂತು, ಜಾಸ್ತಿ ಟೈಮ್ ಬರಲಿಲ್ಲ, ಸ್ವಲ್ಪ ಜೋರಾಗಿ ಬಂತು, ಸ್ವಲ್ಪ ಹೊತ್ತು ಬಂತು. ಅದನ್ನೇ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗನ್ನು ತೆಕ್ಕೊಂಡಿದ್ದೀನಿ. ವಾತಾವರಣನೇ ಒಂಥರ ಚೆಂದ ಅಂತ ಅನ್ನಿಸ್ತಾ ಇತ್ತು. ಸೆಕೆ ಸೆಕೆ ಆಯ್ತಾ ಆಯ್ತಾ ಆಮೇಲೆ ಒಂಥರ ಕೋಲ್ಡು ಫೀಲ್ನೆಸ್ ಆಗ್ತಾಯಿತ್ತು. ಒಂಥರ ವೆದರ್ ಒಂಥರ ಚೆನ್ನಾಗಿತ್ತು ಇವತ್ತೊಂಥರ. ನಿಮ್ಮೂರಲ್ಲೂ ಮಳೆ ಬಂದಿದೆಯಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಬನ್ನಿ ಇವಾಗ ಬೀಟ್ರೋಟ್ ಪ್ಯೂರಿ ಮಾಡೋಣ ಫ್ರೆಂಡ್ಸ್. ಇದು ಎಷ್ಟು ಮಂತಿಂದ ತಿನ್ನಿಸ್ಬೋದು ಅಂತ ಹೇಳ್ತೀನಿ. ನಾನು ಮಾಡೋದು ನೈನ್ ಮಂತ್ ಬೇಬಿಯಿಂದಲೂ ತಿನ್ನಿಸ್ಬೋದು. ಬರೀ ಬೀಟ್ರೋಟ್ ಪ್ಯೂರಿ ಮಾತ್ರ ನೀವು ಸೆವೆನ್ ಮಂತ್ ಬೇಬಿಯಿಂದಲೂ ತಿನ್ನಿಸ್ಬೋದು. ಇಲ್ಲಿ ನಾನು ರೈಸು ಮತ್ತು ಆಲ್ರೆಡಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಏನೇನು ಹಾಕಿದ್ದೀನಿ ಅಂತ ಹೇಳ್ಬಿಡ್ತೀನಿ. ಒಂದು ಹಾಫು ಬೀಟ್ರೋಟ್ ಮೇಲಗಡೆ ಸಿಪ್ಪೆ ತಗೊಂಡು ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಒಂದು ಚಿಕ್ಕ ಮಿಕ್ಸಿ ಜಾರ್ ತೊಗೊಳ್ಳಿ, ದೊಡ್ಡ ಮಿಕ್ಸಿ ಜಾರ್ ಆದರೆ ನುಣ್ಣಗೆ ರುಬ್ಕೊಳ್ಳೋದಿಲ್ಲ. ಒಂದು ಅರ್ಧ ಬೀಟ್ರೋಟನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರೈಸು ಒಂದು ಒಂದು ಸ್ಪೂನ್, ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ರೈಸ್ ಹಾಕ್ಕೊಂಡಿದ್ದೀನಿ. ಒಂದು ಐದಾರು ಕಾಳು ಜೀರಿಗೆ, ಒಂದು ಕಾಳು ಕಾಳು ಮೆಣಸನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ನೈಸಿಗೆ ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ತರಿ ತರಿಯಾಗೂ ಪೇಸ್ಟ್ ಮಾಡ್ಕೊಳ್ಬೋದು. ನಮ್ಮ ಡೋರಾಗೆ ಅಷ್ಟೊಂದು ಲೈಕ್ ಆಗೋದಿಲ್ಲ, ಇದು ಸ್ವಲ್ಪ ಗಟ್ಟಿಯಾಗುತ್ತೆ. ನೀರು ಹಾಕ್ಕೊಂಡಿದ್ದೀರಲ್ವ, ಚೆನ್ನಾಗಿ ಬೇಯಿಸ್ತಾ ಬೇಯಿಸ್ತಾ ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ. ರಾಗಿ ಸರಿ ಹೇಗೆ ಬೇಯಿಸ್ತಾರೆ ನೋಡಿ, ಸೇಮ್ ಅದೇ ರೀತಿ ಬೇಯಿಸ್ಬೇಕಾಗುತ್ತೆ. ಬೇಯಿಸಿ ಮಕ್ಕಳಿಗೆ ನೀವು ಬೆಳಗ್ಗೆ ಟೈಮ್ ಕೊಡ್ಬೋದು, ಇಲ್ಲ ಮಧ್ಯಾಹ್ನ ಟೈಮ್ ಕೊಡ್ಬೋದು, ಯೂನಿಕ್ ಸ್ನ್ಯಾಕ್ಸ್ ರೀತಿ ಕೊಡ್ಬೋದು, ನೈಟಿಗೆ ಕೊಡ್ಬೋದು. ಹೊಟ್ಟೆ ತುಂಬ ತಿಂತಾರೆ. ಸ್ಕಿನ್ನಿಗಂತೂ ಎಷ್ಟು ಬೆನಿಫಿಟ್ಸ್ ಇದೆ ಅಂತಂದರೆ ಯಾವುದೇ ರೀತಿಯಾಗಿ ಸ್ಕಿನ್ ಅಲರ್ಜಿ ಬರೋದಿಲ್ಲ, ತುಂಬ ಹೆಲ್ದಿಯಾಗಿರ್ತಾರೆ, ಜೀರ್ಣಕ್ರಿಯೆ ಬೇಗ ಆಗುತ್ತೆ. ಮಕ್ಕಳು ಮೋಷನ್ ಮಾಡ್ತಾ ಇಲ್ಲ ಅಂತ ಕೇಳ್ತಾ ಇದ್ರಲ್ವ, ಈ ಒಂದು ಕಾರಣಕ್ಕೆ ನಾರಿನಾಂಶ ತಿನ್ನಿಸ್ಬೇಕಾಗುತ್ತೆ. ಭೂಮಿ ಒಳಗಡೆ ಏನೇನು ಬೆಳ್ತಿರ್ತಾರೆ ನೋಡಿ. ಆಲೂಗೆಡ್ಡೆ ನಾನು ಇವಾಗಲೇ ತಿನ್ನಿಸ್ತಾ ಇಲ್ಲ, ನಮ್ಮಮ್ಮ ಬೈತಾರೆ, ಹಾಗಾಗಿ ಒಂದು ವರ್ಷ ಆಗಲಿ ತಿನ್ನಿಸ್ತೀನಿ. ಕ್ಯಾರೆಟ್ ತಿನ್ನಿಸಿ, ಬೀಟ್ರೋಟ್ ತಿನ್ನಿಸಿ, ಗೆಣಸು ತಿನ್ನಿಸ್ಬೋದು. ಸಿಹಿ ಗೆಣಸು ನಾನು ಇನ್ನೂ ತಿನ್ನಿಸ್ತಾ ಇಲ್ಲ. ಇಷ್ಟು ಬೇಕಾದ್ರೆ ನೀವು ಬಾಯ್ಲ್ ಮಾಡಿ ನೀಟಾಗಿ ತಿನ್ನಿಸ್ಬೋದು. ಇವಾಗ ಬನ್ನಿ, ನಮ್ಮಿಬ್ಬರು ಮಕ್ಕಳದ್ದು ಕಾಂಪಿಟೇಷನ್ ನಡೀತಾ ಇದೆ. ಅಪ್ಪನ ತಕ ಹೋಗ್ತೀನಿ ಅಂತ ಡೋರಾ ಅಪ್ಪನ ತಕ ಹೋಗ್ತೀನಿ ಅಂತ ಹಠ ಮಾಡ್ತಾ ಇದ್ದಾಳೆ. ಯಶಿಕಾ ಹೋಗಿ ಬಂದ್ಲಲ್ವಾ, ಡೋರ್ ಅಂತೂ ಸಖತ್ತು ತರಲೆ ಆಗಿಬಿಡ್ತಾಳೆ ಫ್ರೆಂಡ್ಸ್. ಇಂಥದ್ದು ಬರೋದಿಲ್ಲ ಅಂತ ಅನ್ನಂಗಿಲ್ಲ, ಎಲ್ಲದೂ ಸಹಿತ ತಿಳ್ಕೊಂಬಿಟ್ಟಿದ್ದಾಳೆ. ನಾವೇನು ಮಾತಾಡ್ತೀವಿ ಅದು ಮಾತಾಡೋದಕ್ಕೆ ಟ್ರೈ ಮಾಡ್ತಾಳೆ. ಯಶಿಕಾ ಒಂದು ಸ್ವಲ್ಪ ದೂರ ಹೋಗೋಂಗಿಲ್ಲ, ಬಾ ಬಾ ಬಾ, ಏಯ್ ಬಾ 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 ಅಂತ ನೈಸಾಗಿ ಕರೀತಾ ಇರ್ತಾಳೆ. ಅವಳು ನೋಡೋದಕ್ಕೆ ಒಂಥರ ಕ್ಯೂಟಿ ಸ್ಮೈಲ್ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾಳೆ. ಈವ್ನಿಂಗ್ ಆಗ್ತಾಯಿದೆ ಫ್ರೆಂಡ್ಸ್, ಒಂಥರ ವೆದರು ತಂಪಂತ ಅನ್ನಿಸ್ತಾ ಇತ್ತು. ಒಳಗಡೆ ಫುಲ್ಲು ಒಂಥರ ಮನೆ ಫುಲ್ಲು ಬಿಸಿ ಬಿಸಿ ಆಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಹೊರಗಡೆ ಸ್ವಲ್ಪ ಹೊತ್ತು ಬಂದಿದ್ದೀನಿ ನೋಡಿ. ಇವಾಗ ಹೋಗ್ತೀನಿ ಹೋಗ್ತೀನಿ ಅಂತ ಹಠ ಮಾಡ್ತಾ ಇದ್ದಾಳೆ.
ನೈಟು ಆಗ್ತಾಯಿದೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ನಾವು ನೈಟಿಗೆ ಅನ್ನ ಸಾಂಬಾರು ಏನು ಮಾಡೋದು, ಸಾಂಬಾರು ಮಾಡೋದಕ್ಕೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಸ್ವಲ್ಪ ನಾನು ಮೂಲಂಗಿ ಚಟ್ನಿನ ಮಾಡ್ತಾಯಿದ್ದೀನಿ. ಚಳಿಗಾಲಕ್ಕೆ ಮುದ್ದೆಗೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಅಂತ ಆ ಒಂದು ರೆಸಿಪಿನೂ ಸಹಿತ ಇವತ್ತು ಶೇರ್ ಮಾಡ್ತಾ ಹೋಗ್ತೀನಿ. ಬರೀ ವಿಡಿಯೋ ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ, ಡೈಲಿ ವ್ಲಾಗ್ ಮಾಡೋದಕ್ಕೆ ಹೋಗ್ಬೇಡಿ, ರೆಸಿಪೀಸ್ ಎಲ್ಲ ತೋರಿಸಿ ನಮಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಕೇಳ್ತಾ ಇದ್ರಲ್ವ. ಹಾಗಾಗಿ ಇವಾಗ ನಾನು ಅಡುಗೆ ಮಾಡ್ತೀನಿ ಅಂತ ರಂಗನ ಕೈಲಿ ಕೊಟ್ಟು ಹೋಗಿದ್ದೀನಿ. ಡೋರನ್ನ ನೋಡಿ ತಲೆ ಹೆಂಗೆ ಕೀಳ್ತಾಳೆ ಅಂತ. ಯಶಿಕಾ ತಲೆ ಅಂತೂ ಜಾಸ್ತಿ ಕೀಳ್ತಾಳೆ, ಅವಳಿಗೆ ತಲೆ ಕೊಡೋಂಗಿಲ್ಲ. ಎಲ್ಲ ಮಕ್ಕಳು ಹಾಗೆ ಅಲ್ವಾ, ತಲೆ ಕೊಟ್ವಿ ಅಂತ ಅಂದರೆ ಕತೆ ಮುಗೀತು, ಅಲ್ಲಿಗೆ ತಲೆ ಎಲ್ಲ ಫುಲ್ಲು ಕಿತ್ತು ಬಿಡ್ತಾರೆ. ಆವಾಗ ನಾವು ಕೈಯೆಲ್ಲ ನೀಟಾಗಿ ವಾಶ್ ಮಾಡಬೇಕಾಗುತ್ತೆ. ಆವಾಗವಾಗ ನಾವು ಕೈಯೆಲ್ಲ ನೀಟಾಗಿ ವಾಶ್ ಮಾಡಿ, ಅದೆಲ್ಲ ಹೇಳ್ಕೊಡೋ ಅವಶ್ಯಕತೆ ಇಲ್ಲ, ನೀವೇ ತಿಳ್ಕೊಬೇಕಾಗುತ್ತೆ. ಮಕ್ಕಳಿಗೆ ಏನಾದ್ರು ಗಲೀಜು ಮುಟ್ಟಿರ ಅಂದರೆ ಒಂದು ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಎರಡು ಕೈಯನ್ನು ವಾಶ್ ಮಾಡಿದರೆ ಸಾಕಾಗುತ್ತೆ. ನೀವು ಬೇಸಿಗೆಗಾಲ ಇದೆ ಅಂತಂದರೆ ತಣ್ಣೀರಿಂದಲೇ ವಾಶ್ ಮಾಡ್ಬೋದು, ಇಲ್ಲಾಂದರೆ ಬಿಸಿನೀರು ಹೇಗಿದ್ದರೂ ಮಕ್ಕಳಿಗೆ ಕಾಯಿಸಿಟ್ಕೊಂಡಿರ್ತೀರಲ್ವ, ಆವಾಗ ನೀವು ಕೈಯನ್ನು ಹ್ಯಾಂಡನ್ನು ವಾಶ್ ಮಾಡ್ಬೋದು. ಇವಾಗಂತೂ ತುಂಬ ಅಲರ್ಜಿ ಆಗಿಬಿಡುತ್ತೆ ಮಕ್ಕಳಿಗೆ, ಹಾಗಾಗಿ ಫುಡ್ ಅಲರ್ಜಿನೂ ಸಹಿತ ಆಗ್ತಾಯಿರುತ್ತೆ ಮಕ್ಕಳಿಗೆ. ಮಕ್ಕಳು ಯಾವಾಗಲೂ ಬಾಯಲ್ಲಿ ಬೆಳ್ಳಿಟ್ಕೊಳ್ಳೋದ್ರಿಂದ ತುಂಬ ಹೆಲ್ದಿಯಾಗಿ ಕೈಯನ್ನು ಸಹಿತ ನೋಡ್ಕೊಳ್ಬೇಕಾಗುತ್ತೆ. ಇವಾಗ ಮೂಲಂಗಿ ಚಟ್ನಿ ಮಾಡೋದಕ್ಕೆ ಏನೇನು ಹಾಕಿದ್ದೀನಿ ಅಂತ ಹೇಳ್ತೀನಿ. ಟೂ ಟೇಬಲ್ಸ್ ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ನಾನು ಇದು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಆದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಈರುಳ್ಳಿ ಒಂದು ಹಾಕ್ಕೊಂಡಿದ್ದೀನಿ, ಒಣಮೆಣ್ಸಿಕಾಯಿ, ಕರಿಬೇವು ಅದೆಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ಇಷ್ಟನ್ನು ಫ್ರೈ ಮಾಡ್ಕೊಂಡಿದ ನಂತರ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಕಾಳು ಮೆಣಸಿದ್ರೆ ಕಾಳು ಮೆಣಸು ಹಾಕ್ಕೊಳ್ಳಿ ಫ್ರೆಂಡ್ಸ್. ಮೂಲಂಗಿ ಏನು ಕಟ್ ಮಾಡ್ಕೊಂಡಿದ್ದೆ, ಮೇಲುಗಡೆ ಎಡ್ದ್ಬಿಟ್ಟು ಮೂಲಂಗಿ ಕಟ್ ಮಾಡ್ಕೊಂಡಿದ್ದೆ. ಮೂಲಂಗಿ ತಿಂದಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾರಿಗೆಲ್ಲ ಇದು ಇರುತ್ತೆ ನೋಡಿ, ಮೋಷನ್ ಮೂಲವ್ಯಾಧಿ ಅಂತಾರೆ ನೋಡಿ, ಮೋಷನ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾಯಿರುತ್ತೆ, ಮೋಷನ್ ಬರ್ತಾ ಇರೋದಿಲ್ಲ, ಮೋಷನ್ ಹತ್ರ ತುಂಬ ಪೇಯ್ನ್ ಆಗ್ತಾಯಿರುತ್ತೆ, ತುಂಬ ಓವರ್ ಹೀಟ್ ಆಗಿರುತ್ತೆ. ಅಂಥವ್ರು ಮೂಲಂಗಿ ಮಜ್ಜಿಗೆ ಹುಳಿ ಮಾಡ್ಕೊಂಡು ತಿನ್ನಬೇಕು ಮೂಲಂಗಿಲಿ. ಅದು ಒಂದು ದಿನ ಹೇಳ್ಕೊಡ್ತೀನಿ. ಸದ್ಯಕ್ಕೆ ಮೂಲಂಗಿ ಜಾಸ್ತಿ ತಿನ್ನಿ, ಓಕೆನಾ? ನಾರಿನಂಶ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಮೂಲವ್ಯಾಧಿ ತುಂಬ ಕಡಿಮೆ ಆಗುತ್ತೆ. ಇವಾಗ ಬನ್ನಿ, ಮೂಲಂಗಿ ಎಲ್ಲ ಹಾಕೊಂಡಿದ್ದ ನಂತರ ಟೊಮೊಟೊ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಲಾಸ್ಟಿಗೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹುಣ್ಸೆಹಣ್ಣಿನ ಪಿತ್ತ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡ್ರೆ ಒಂಥರ ಹುಳಿ ಹುಳಿ ಖಾರ ಖಾರ ಅಷ್ಟು ಚೆನ್ನಾಗಿರುತ್ತೆ. ಮಿಕ್ಸಿಗೆ ಹಾಕ್ಕೊಂಡು ನೈಸಾಗಿ ಬೇಡ, ತರಿ ತರಿಯಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ನೈಸಾಗೆ ಇಡ್ಲಿ ದೋಸೆಗೆ ಹೇಗೆ ಚಟ್ನಿ ಮಾಡ್ಕೊಳ್ತೀವಿ ನೋಡಿ, ಆ ಥರ ಬೇಡ, ಸ್ವಲ್ಪ ತರಿ ತರಿಯಾಗಿ. ನಾನು ಸ್ವಲ್ಪ ಕಡಲೆಬೇಳೆ ಹುರಿದಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸ್ವಲ್ಪ ಒಂದೊಂದು ಕಾಳು ಮಧ್ಯಕ್ಕೆ ಕಟುಮ್ ಕಟುಮ್ ಅಂತ ತಿನ್ನೋದಕ್ಕೆ ನೆಂಚ್ಕೊಂಡು ಮುದ್ದೆ ಜೊತೆಗೆ ತಿಂತಾಯಿದ್ರೆ ಆಹಾ ಅದ್ರ ಮಜಾನೇ ಬೇರೆ ಅಂತ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಒಂದು ಕಡಲೆಬೇಳೆನ ಸೈಡಿಗೆ ನೆಂಚ್ಕೆ ಅಂತ. ಇವತ್ತು ನಮ್ಮದು ರಾತ್ರಿ ಊಟಕ್ಕೆ ಮ ಮುದ್ದೆ, ಚಟ್ನಿ ಮತ್ತು ಅನ್ನ ಇಷ್ಟು ಸಿಂಪಲ್ಲಾಗೆ ಆಗಿತ್ತು ಫ್ರೆಂಡ್ಸ್. ಬೋಂಡ ಮಾಡೋಣ ಅಂತ ಅಂದ್ಕೊಂಡ್ವಿ, ಟೈಮ್ ಆಗಿಬಿಡುತ್ತೆ, ಬೇಗ ರೆಸ್ಟ್ ಮಾಡಿಬಿಡೋಣ, ಬೇಗ ಮಲ್ಕೊಳ್ಳೋಣ ಅಂತ ನಾನು ಇಷ್ಟು ಅಡುಗೆನ ಮಾಡಿದ್ವಿ.
ಓಕೆ ಫ್ರೆಂಡ್ಸ್, ನಾನು ಇವಾಗ ಮಾ ಓಕೆ ಫ್ರೆಂಡ್ಸ್ ಇವಾಗ ನಾನು ಮಾರ್ನಿಂಗಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೈಟು ಮಾಡೋದಕ್ಕಾಗಲಿಲ್ಲ. ನಮ್ಮ ಡೋರಾ ಅಂತೂ ಎಷ್ಟು ಇದು ಅಂತ ಅಂದರೆ ಮಂಚದ ಮೇಲೆ ಮಲಗಿಸೋ ಆಗಿಲ್ಲ. ಫುಲ್ಲು ಒಂದು ರೌಂಡ್ ಬರ್ತಾಳೆ, ಇಲ್ಲಾಂದರೆ ಕೆಳಗಡೆ ಬಿದ್ದೋಗ್ಬಿಡ್ತಾಳೆ. ಹಾಗಾಗಿ ಡೋರನ್ನ ಎತ್ಕೊಳ್ಳೋದು ಸ್ವಲ್ಪ ಇವಾಗ ಜಾಸ್ತಿ ಕೆಲಸ ಆಗಿದೆ, ನೋಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗಿದೆ. ನಾನು ಅದಕ್ಕೆ ಅವಳನ್ನ ಆಟ ಆಡಿಸ್ತಾ ಇದ್ದೆ. ನಮ್ಮ ಡೋರದು ಓಲೆ ಚುಚ್ಚಿದ್ವಿ ಅಲ್ವ ಫ್ರೆಂಡ್ಸ್, ಅವಳದು ಗುಂಡು ನೋಡಿ ಎರಡು ಸಹಿತ ಮುರಿದೋಗ್ಬಿಟ್ಟಿದೆ. ಫುಲ್ಲು ಬೇಜಾರಾಗ್ಬಿಡ್ತು ನನಗೆ ಒಂಥರ. ನೋಡೋಕೆ ಚೆನ್ನಾಗಿ ಕಾಣ್ತಿತ್ತು ನೋಡಿ. ಗುಂಡು ತಂತಿರುತ್ತೆ ನೋಡಿ, ಅದು ತುಂಬ ತೆಳುವಾಗಿದೆ. ತೆಳುವಾಗಿರೋದ್ರಿಂದ ಅರ್ಧಕ್ಕೆ ಕಟ್ಟಾಯಿತು. ಅವಳು ಹೆಂಗೆಂಗೋ ಮಾಡಿ ಉದುರಿಸ್ಕೊಂಡ್ಬಿಟ್ಟಿದ್ದಾಳೆ ಎರಡು. ಕಾಣ್ತಿದೆಯಾ ನಿಮಗೆ? ಹ್ಞೂ, ಇದೆರಡು ಗುಂಡು ಫ್ರೆಂಡ್ಸ್, ಚೆನ್ನಾಗಿದೆ ದಪ್ಪ ಗುಂಡು. ಅದು ಫುಲ್ಲು ತೆಳುವಾಗಿರೋದ್ರಿಂದ ಕಟ್ಟಾಗ್ಬಿಟ್ಟಿದೆ. ಊರಲ್ಲೇ ಕಟ್ಟಾಗಿತ್ತು. ದಾರಿ ಮಧ್ಯೆ ಎಲ್ಲರೂ ಬಸ್ಸಲ್ಲಿ ಬರ್ಬೇಕಾದ್ರೆ ಬಿದ್ದೋಗಿದ್ರೆ ಅಷ್ಟೇ ಕತೆ. ಹೇಗೋ ಎರಡು ಸಹಿತ ಸಿಕ್ಕಿದೆ ಫ್ರೆಂಡ್ಸ್. ಇದನ್ನು ಎಕ್ಸ್ಚೇಂಜ್ ಮಾಡ್ಕೊಂಬರ್ಬೇಕು. ಮತ್ತು ಅವಳು ತಂತಿದೆ ಅಲ್ವಾ, ರೌಂಡು ರಿಂಗ್ ಥರ, ಅದೆಲ್ಲ ಕಟ್ ಮಾಡಿ ಮತ್ತೆ ಅವಳಿಗೆ ಇದು ಮಾಡಿಸ್ಬೇಕಾಗುತ್ತೆ. ಅವಳು ತುಂಬ ಅಳ್ತಾಳೆ ಫ್ರೆಂಡ್ಸ್. ಅದು ಮೊನ್ನೆ ಒಂದ್ಸರಿ ಕಿವಿಯಲ್ಲೇ ಲೂಸ್ ಆಗಿತ್ತು ಅಂತ ನಾವು ಟೈಟ್ ಮಾಡೋದಕ್ಕೆ ಕರ್ಕೊಂಡೋಗಿದ್ವಿ. ಆಗಾಗಲೇ ಬಟ್ಟೆಗೆ ಸಿಗಾಕೊಂಡು ತುಂಬ ಅಳ್ತಿರೋಳು. ಹಾಗಾಗಿ ನಾವು ಒಡವೆ ಅಂಗಡಿ ಕರ್ಕೊಂಡೋಗಿ ಫುಲ್ಲು ಟೈಟ್ ಮಾಡೋದಕ್ಕೆ ಕರ್ಕೊಂಡೋದ್ರೆ ಅವಳು ಎಷ್ಟು ಹತ್ಲು ಗೊತ್ತಾ, ಬರೀ ಟೈಟ್ ಮಾಡೋದಕ್ಕೆ ತುಂಬ ಹತ್ತಿದ್ಲು. ಗ್ಯಾಪ್ನ ಶಕ್ತಿ ಜಾಸ್ತಿ ಇದೆ, ಮತ್ತು ಎಲ್ಲಿ ಚುಚ್ಚಿಬಿಡ್ತಾಳೆ ಅಂತ ಎಲ್ಲ ಹಿಡ್ಕೊಂಡ್ರೆ ಕಾಲನ್ನ ಅದಕ್ಕೆ ನೆಲಕ್ಕೆ ಹಾಕ್ಬಿಟ್ಟು ಎದ್ದು ನಿಂತ್ಕೊಳ್ಳೋಳು. ಇವಾಗ ಮತ್ತೆ ಅದು ಕಟ್ ಮಾಡಿ ಮತ್ತೆ ಹೊಸ ಓಲೆ ಚುಚ್ಚಿಸ್ತೀವಿ ಅಂತ ಅಂದರೆ ಅವಳು ಇನ್ನೆಷ್ಟು ಅಳ್ತಾಳೆ ಏನೋ ಗೊತ್ತಿಲ್ಲ. ಕರ್ಕೊಂಡೋಗ್ಬೇಕು ಇವತ್ತು ಇಲ್ಲ ನಾಳೆ ಕರ್ಕೊಂಡೋಗ್ಬೇಕು ಫ್ರೆಂಡ್ಸ್. ಇವತ್ತು ಶುಕ್ರವಾರ ಅಲ್ವಾ, ಇವತ್ತೇನು ಕರ್ಕೊಂಡು ಹೋಗೋದಿಲ್ಲ. ಒಂದು ನಾಳೆ ಸಾಟರ್ಡೆ ಇಲ್ಲ ಸಂಡೇ ಜಾಸ್ತಿ ಜನ ಇರ್ತಾರೆ, ಮಂಡೇ ಆದರೆ ಕರ್ಕೊಂಡೋಗ್ಬೇಕು. ಕಿವಿ ಓಲೆ ಇದ್ರೇ ಚೆನ್ನಾಗಿ ಕಾಣ್ತಾಳೆ ಡೋರಾ. ನೋಡಬೇಕು ಯಾವಾಗ ಎಕ್ಸ್ಚೇಂಜ್ ಮಾಡಬೇಕು ಏನೋ ಅಂತ ಗೊತ್ತಿಲ್ಲ. ಸ್ವಲ್ಪ ದಪ್ಪ ತಂತಿಯಾಗಿ ತೊಗೊಂಬರ್ತೀವಿ. ಇನ್ನೊಂದು ಸ್ವಲ್ಪ ಅಮೌಂಟೆಲ್ಲ ಹಾಕಿ ಸ್ವಲ್ಪ ದಪ್ಪ ತಂತಿ ಎಲ್ಲ ತರೋಣ ಅಂತ ಅಂದ್ಕೊಂಡಿದ್ದೀವಿ. ಮಾಡಿಸ್ಬೇಕು ಫ್ರೆಂಡ್ಸ್. ನಾವೇನೇ ಗೋಲ್ಡ್ ತೊಗೊಳ್ತೀವಿ ಅಂತಂದರೆ ಮಾಡಿಸಿದ್ರೆ ಒಂಥರ ಗಟ್ಟಿಯಾಗಿರುತ್ತೆ. ಯಶಿಕೊಂದು ಅದು ರೆಡಿಮೇಡೇ, ಅವಳದೇನು ಮಾಡಿಸಿ ಏನು ತೊಗೊಂಬಂದಿಲ್ಲ, ಅದು ರೆಡಿಮೇಡೇ ತೊಗೊಂಬಂದಿರೋದು. ಯಶಿಕ ಓಲೆ ಚೇಂಜ್ ಮಾಡಿಸಿದ್ವಿ. ಗುಂಡಿತ್ತು ಅಲ್ವಾ, ಅದು ಎಕ್ಸ್ಚೇಂಜ್ ಮಾಡಿಸಿ ಸಿಂಪಲಾಗಿ ಹಾರ್ಟ್ ಶೇಪ್ ಬರುತ್ತೆ ನೋಡಿ, ಶ್ರೀ ಇದು ಹಾರ್ಟ್ ಶೇಪ್ ಬರುತ್ತೆ ನೋಡಿ ಇಯರಿಂಗು, ಅದನ್ನೇ ತಂದು ಹಾಕಿದ್ವಿ. ಓಕೆ, ಇವಾಗ ಬನ್ನಿ ಫ್ರೆಂಡ್ಸ್, ಆ ವಿಡಿಯೋನ ಕಂಟಿನ್ಯೂ ಮಾಡೋದೇನಿಲ್ಲ, ವಿಡಿಯೋನ ಎಂಡ್ ಮಾಡೋಣ ಅಂತ ಇದ್ದೀವಿ. ಇವತ್ತು ಸ್ವಲ್ಪ ಆಚೆ ಕಡೆ ಕೆಲಸ ಇದೆ, ಇನ್ಸ್ಟಾಗ್ರಾಮ್ ಕಡೆಯಿಂದ ಸ್ವಲ್ಪ ಆಚೆ ಕಡೆ ಕೆಲಸ ಇದೆ. ಹೋಗಬೇಕೋ ಬೇಡವೋ ಅಷ್ಟಾಗಿ ಏನು ಗೊತ್ತಿಲ್ಲ. ಕನ್ಫರ್ಮ್ ಆದರೆ ಆ ಒಂದೆರಡು ಹತ್ರ ಹೋಗಬೇಕು. ನಾನು ನಾಳೆ ವಿಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಮತ್ತು ಇನ್ಸ್ಟಾಗ್ರಾಮಲ್ಲಿ ಟೆನ್ ಕೆ ಫಾಲೋವರ್ಸ್ ಆಗಿದ್ದಾರೆ, ಲೆವೆನ್ ಕೆ ಫಾಲೋವರ್ಸ್ ಆಗಿದ್ದಾರೆ ಫ್ರೆಂಡ್ಸ್. ಇದರಿಂದ ಯಾರೆಲ್ಲ ಹೋಗಿ ಫಾಲೋವರ್ ಮಾಡ್ಕೊಂಡಿದ್ದೀರಾ ಅವರೆಲ್ರಿಗೂ ಸಹಿತ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಲ್ಲೂ ಜಾಸ್ತಿ ಪ್ರೀತಿ ಕೊಡ್ತಾ ಇದ್ದೀರಾ, ಇಲ್ಲೂ ಅದು ಅಷ್ಟೇ ಪ್ರೀತಿ ಕೊಡ್ತಾ ಇದ್ದೀರಾ. ಫಸ್ಟು ಎಷ್ಟೇ ನಾನು ಇನ್ಸ್ಟಾಗ್ರಾಮಲ್ಲಿ ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಸಹಿತ ನನ್ನ ಯೂಟ್ಯೂಬ್ ಮೇಯ್ನ್ ಫಸ್ಟ್ ಅಂತಲೇ ಹೇಳ್ತೀನಿ. ಯೂಟ್ಯೂಬ್ ನನ್ನ ಪ್ರೀತಿಯಾದದ್ದು. ಏಕೆಂತಂದರೆ ಯೂಟ್ಯೂಬೇ ಫಸ್ಟು ಸ್ಟಾರ್ಟ್ ಮಾಡಿರೋದು. ಯೂಟ್ಯೂಬಿಂದಲೇ ಜಾಸ್ತಿ ನನಗೆ ಪ್ರೀತಿ ಸಿಗ್ತಾ ಬಂದಿದ್ದು. ಇವಾಗ ಇನ್ಸ್ಟಾಗ್ರಾಮಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಎಲ್ಲೇ ಹೋದರೂ ಗುರುತಿಸ್ತಾರೆ. ಅದಕ್ಕೆಲ್ಲ ಕಾರಣ ನೀವೇ ಅಂತಲೇ ಹೇಳ್ಬೋದು. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಇನ್ಸ್ಟಾಗ್ರಾಮು ನೋಡೋಣ, ಚಿಕ್ಕ ಚಿಕ್ಕ ವ್ಲಾಗು ಮಾಡೋಣ ಅಂತ ಅಂದ್ಕೊಂಡೆ. ಅದರಲ್ಲಿ ಒಂದೊಳ್ಳೆ ಸಕ್ಸಸ್ಫುಲ್ಲಾಗಿ ರೀಚ್ ಆಗಿದ್ದೀನಿ. ಅದ್ರ ಬಗ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಇನ್ಸ್ಟಾಗ್ರಾಮಲ್ಲಿ ನಾನು ದುಡಿತಾ ಇದ್ದೀನಿ, ಎಷ್ಟು ದುಡಿತಾ ಇದ್ದೀನಿ, ಮಂತ್ಲಿ ಎಷ್ಟು ದುಡಿತಾ ಇದ್ದೀನಿ, ದಿನಕ್ಕೆ ಎಷ್ಟು ದುಡಿತಾ ಇದ್ದೀನಿ ಅಂತ ಈ ಒಂದು ನಾನು ವಿಡಿಯೋದಲ್ಲಿ ಹೇಳೋದಕ್ಕೆ ಹೋಗೋದಿಲ್ಲ. ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗ್ತೀನಿ. ಜಾಸ್ತಿ ಏನಿಲ್ಲ, ಒಂದು ಸ್ವಲ್ಪ ದಿನದಲ್ಲೇ ನಿಮಗೋಸ್ಕರ ನಾನು ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಇಷ್ಟು ಬೆಳೆದ ಮೇಲೆ, ಇಷ್ಟು ಅಂತಲ್ಲ, ಜಾಸ್ತಿ ಏನು ಬೆಳೆದಿಲ್ಲ, ಅಟ್ಲೀಸ್ಟ್ ಒಂದು ತಕ್ಕ ಮಟ್ಟಗಾದ್ರು ಬೆಳೆದಿದ್ದೀನಿ. ನನ್ನ ಕೈಯಾರೆ ನಾನು ದುಡಿತಾ ಇದ್ದೀನಲ್ವ, ಅದಕ್ಕೆಲ್ಲದಕ್ಕೂ ಕಾರಣ ನೀವೇ ಅಂತಲೇ ಹೇಳ್ಬೋದು. ಅಷ್ಟಾದ್ರು ಬೆಳೆದಿದ್ದೀನಿ ಅಲ್ವಾ, ಅದಕ್ಕಾದ್ರು ಒಂದು ಹೇಳಬೇಕಾಗುತ್ತೆ. ನಿಮ್ಮ ಖುಷಿಗಾದ್ರು ನಾನು ಹೇಳ್ಕೊಳ್ಬೇಕಾಗುತ್ತೆ. ಯಾವುದು ಸಹಿತ ಅಯ್ಯೋ ನಾನು ಅಷ್ಟು ದುಡಿತಾ ಇದ್ದೀನಿ, ಇಷ್ಟು ದುಡಿತಾ ಇದ್ದೀನಿ, ಯಾರಿಗೂ ಹೇಳ್ಬಾರ್ದು, ಹೇಳಿದ್ರೆ ಏನಂತ ತಿಳ್ಕೊತಾರೋ, ಕಣ್ಣ ಕಣ್ಣು ಬಿದ್ದುಬಿಡುತ್ತೆ ಅಂತ ಹೇಳ್ತಾರೆ ನೋಡಿ. ಅದ್ಯಾವುದು ನಾನು ನಂಬೋದೇ ಇಲ್ಲ. ನೀವು ಪ್ರೀತಿ ಕೊಟ್ಟರೆ ನನಗೆ ಪ್ರೀತಿ ಜಾಸ್ತಿ ಸಿಗೋದು ಅಲ್ವ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಇದೆಲ್ಲದೂ ಸಹಿತ ಹೇಳ್ತೀನಿ. ಇದು ಹೇಳೋದ್ರಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ. ಇನ್ಸ್ಟಾಗ್ರಾಮಲ್ಲಿ ಎಷ್ಟು ನಾನು ಮಂತ್ಲಿ ಅರ್ನ ಮಾಡ್ತೀನಿ ಮತ್ತು ಯೂಟ್ಯೂಬಲ್ಲಿ ಎಷ್ಟು ಅರ್ನ ಮಾಡ್ತೀನಿ ಅಂತ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗನೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ, ಫುಲ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಹೋಗಿ ಬೇಗ ಬೇಗ ಹೋಗಿ ಪ್ರತಿಯೊಬ್ಬರು ಸಹಿತ ಒಂದು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಏನಾಗೋದಿಲ್ಲ ಅಲ್ವಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಏನಾಗೋದಿಲ್ಲ ಅಲ್ವಾ ಫ್ರೆಂಡ್ಸ್. ಆ ಒಂದು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದ್ರಿಂದ. Okay, bye bye, lots of love.